ಮುಧೋಳದಲ್ಲಿ ರೈತರ ಆಕ್ರೋಶ, ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಮುಧೋಳ ತಾಲೂಕಿನ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಗಳು ತೋಟಗಾರಿಕೆಯಿಂದ ಖರೀದಿ ಮಾಡಿದಂತಹ ಕಬ್ಬಿನ ಬೆಲೆಯನ್ನ ಕಡಿಮೆ ಬೆಲೆ ನಿಗದಿಪಡಿಸಿರುವುದು ರೈತರಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ರೈತರು ಪ್ರತಿ ಟನ್ಗೆ 3300 ರೂಪಾಯಿ ಬೆಲೆ ನೀಡುವಂತೆ ಆಗ್ರಹಿಸಿದ್ರು. ಆದರೆ ಕಾರ್ಖಾನೆಗಳು ಕೇವಲ 3550 ರೂಪಾಯಿ ಮಾತ್ರ ನೀಡಲು ಸಮ್ಮತಿ ನೀಡಿವೆ. ಇದರಿಂದಾಗಿ ರೈತರು ಬೇಸರಗೊಂಡಿದ್ದಾರೆ. ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರೂ ಕೂಡ ಪ್ರತಿಭಟನೆ ವೇಳೆ ಯಾರಿಗೂ ಯಾವುದೇ ಅಪಾಯ ಸಂಭವಿಸಿಲ್ಲ. ರೈತರು ತಮ್ಮ ಹಕ್ಕಿಗಾಗಿ ಹೋರಾಟ ಮುಂದುವರಿಸುವುದಾಗಿ ತಿಳಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವರ ಅಭಿಪ್ರಾಯ ಏನಂದ್ರೆ, ನಮ್ಮ ಬೆಳೆಗೆ ನ್ಯಾಯ ದೊರಕದಿದ್ರೆ ನಾವು ಶಾಂತವಾಗಿರುವುದಿಲ್ಲ, ಕಾರ್ಖಾನೆಗಳು ಸರಿಯಾದ ದರ ನಿಗದಿ ಮಾಡಬೇಕು ಅಂತ ರೈತರು ಹೇಳಿದ್ರು. ಮುಧೋಳ ರಸ್ತೆ ಬದಿಯಲ್ಲಿ ಸಕ್ಕರೆ ಕಬ್ಬು ತುಂಬಿದಂತಹ ಟ್ರ್ಯಾಕ್ಟರ್ಗೆ ಬೆಂಕಿ ಹತ್ತಿಕೊಂಡು ಸಿಕ್ಕಿರುವಂತಹ ದೃಶ್ಯಗಳು ಕಾಣಿಸಿಕೊಂಡಿವೆ. ವರದಿ ಶಂಕರಗೌಡ್ ಹಚಡದ್.
ಅವ್ರು ಬಿಡುತ್ತಾರು, ಅದು ಬೀಳುದು ಆತೈತಿ. ಆ ಗಾಳಿ ಹತ್ತೈತಿ ಕಬ್ಬಿಗೆ ಹಿಂದೆ ಗಾಳಿ ಹತ್ತೈತಿ ನೋಡಿ. ಏ ಬೀಳುದಿಲ್ಲ ಅದ. ಅವ್ರು ಹಗಲೇ ಬೀಳುದಿಲ್ಲ, ಅದು ಬೀಳುದಿಲ್ಲ ಅನ್ನೋದ. ಅಲ್ಲಿ ಪಡಕ ಐತೈತಿ ಅದಕ್ಕೆ. ಈ ಡಾಬರ್ ಡಾಬರ್ ಐತಿ ಹಿಂದೆ. ಅವ್ರು ಬಿಡುತ್ತಾರು, ಅದು ಬೀಳುದು ಆತೈತಿ. ಆ ಗಾಳಿ ಹತ್ತೈತಿ ಕಬ್ಬಿಗೆ ಹಿಂದೆ ಗಾಳಿ ಹತ್ತೈತಿ ನೋಡಿ.